ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ರಾಶಿ ಮಿಷಿನ್ ಮಾರಾಟಕ್ಕೆ ತಂದಿದ್ದೀವಿ ಫ್ರೆಂಡ್ಸ್. ಈ ರಾಶಿ ಮಿಷಿನ್ ನೋಡೋಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ಗೆ ಏನಾದರೂ ಹೊಸದಾಗಿ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲೇ ಕೇಳಿಸ್ಕೊಂಬಿಡಿ. ಹಾಗಾದರೆ ಈ ಮಿಷಿನ್ ಅಲ್ಲಿ ನಿಂದ್ರಿಸ್ಯಾರ ಇಲ್ಲಿ ನಿಂದ್ರಿಸ್ಯಾರ ಅಂತೇಳಿ ಏನು ಸ್ಟಾರ್ಟ್ ಇಲ್ಲ ಅಂತೇಳಿ ತಿಳ್ಕೊಬೇಡಿ, ಒಳ್ಳೆ ಕಂಡೀಷನ್ ಇದೆ ಅಂತಲೇ ಹೇಳ್ತಿದ್ದಾರೆ ಮಾಲಕರು ಬಂದುಬಿಟ್ಟು. ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಓನರ್ ವಾಯ್ಸಲ್ಲಿ ಒಂದ್ಸಲ ಕೇಳಿಸ್ಕೊಳ್ಳಿ.
ಸರ್, ಅದು ಮಿಷಿನ್ ಬಿಟ್ಟಿರಲ್ಲ ರೀ, ಅದು ತೊಗೊಂಡು ಎಷ್ಟು ವರ್ಷ ಆಯ್ತು ರೀ ಅದನ್ನು ರೀ?
ಸರ್, ನಾವು ಎರಡು ವರ್ಷ ಆಯ್ತು ಸರ್ ತೊಗೊಂಡದು.
ಅದು ಹೊಸದಿದ್ದಾಗ ತೊಗೊಂಡಿದ್ದೀರೇನು ರೀ, ಸೆಕೆಂಡ್ ಹ್ಯಾಂಡಾಗ ತೊಗೊಂಡಿದ್ದೀರಿ ನೀವು ರೀ?
ನಾವು ಸೆಕೆಂಡ್ ಹ್ಯಾಂಡ್ ತೊಗೊಂಡೇವೆ ಸರ್ ಅದಕ್ಕೆ.
ಹೌದೇನು ರೀ? ಯಾವ ಕಂಪ್ನಿ ಮಿಷಿನ್ ರೀ ಅದು?
ಸರ್, ಅದು ಅಮರ್ ಕಂಪ್ನಿ ಅಂತ ಸರ್.
ಅಮರ್ ಕಂಪ್ನಿ ಅಂದ್ರೆ ಯಾವ್ಯಾವ ಬೆಳೆ ಹಾಕುತ್ತೆ ಸರ್ ಅದು ಈಗ ಮಿಷಿನ?
ಸರ್, ಅದು ಎಲ್ಲ ಥರ ಬರ್ತದೆ ನೋಡಿ ಸರ್ ಬೆಳೆನೂ.
ಎಲ್ಲ ಥರ ಟ್ಯಾಕ್ಟ್ರ್ ಅಟ್ಯಾಚ್ಮೆಂಟ್ ಏನು ರೀ ಅದು ಇಂಜಿನ್ ಐತ್ರಿ ಅದ್ರ ಕೂಡ?
ಇಲ್ಲ ಸರ್, ಟ್ಯಾಕ್ಟ್ರ್ ಅಟ್ ಅಟ್ಯಾಚ್ಮೆಂಟ್ ಅದು.
ಎಷ್ಟು ಎಚ್ ಪಿ ಟ್ಯಾಕ್ಟ್ರ್ ನಡಿತೈತೆ ರೀ? ಒಂದು ಮೂವತ್ತೈದು ಎಚ್ ಪಿ ನಡಿತೈತೇನು ರೀ ಟ್ಯಾಕ್ಟ್ರ್?
ಹಾಂ ಸರ್, ಅಷ್ಟೇ.
ಹಾಂ, ಓಕೆ ಓಕೆ. ಅಂದ್ರೆ ಗಾಡಿ ನೀವು ಮಿಷನ್ ನಿಂದ್ರಿಸೋದು ನೀವು ಅದು ಒಂದು ಅಂದ್ರೆ ಎಲ್ಲಿ ಕಸ್ತಾ ನಿಂದ್ರಿಸಲ್ಲ, ಚಾಲೂ ಐತಿಲ್ಲ ರೀ ಅದು ಮಿಷಿನ್?
ಹಾಂ, ಚಾಲು ಐತೆ ಸರ್, ಬಂದರೆ ಚಾಲು ಮಾಡಿ ತೋರಿಸ್ತೇವೆ ಸರ್, ಹಾಗೇನಿಲ್ಲ.
ಹಾಂ, ಆಯ್ತು. ಎಲ್ಲಿ ಏನು ಜಾಸ್ತಿ ಜಂಗ್ ಹಿಡೋದಾಗಲಿ ಏನು ಪ್ರಾಬ್ಲಮ್ ಇಲ್ಲ ರೀ ಮಿಷಿನ್ದಾಗ?
ಇಲ್ಲ ಸರ್, ಅದು ಚಾಲು ಐತೆ ಸರ್, ಇವಾಗ ಅಷ್ಟೇ ಚಾಲು ಮಾಡಿಲ್ಲ.
ಹಾಂ ಹಾಂ ಹಾಂ.
ಏನು ನಮ್ಮ ಕಡೆ ಬೆಳೆ ಬಂದಿಲ್ಲ ಅಂತ ಚಾಲು ಮಾಡಿಲ್ಲ ಸರ್ ಅಷ್ಟೇ.
ಓಕೆ ಓಕೆ. ಅಂದ್ರೆ ನೋಡೋರು ಏನಂತ ತಿಳ್ಕೊಂತಾರೆ, ಫೋಟೋ ಎಲ್ಲಿ ಕಸ್ತಾ ನಿಂದ್ರಿಸಿ ಫೋಟೋ ಹೊಡ್ದಾರ, ಇದು ಚಾಲೂನೇ ಇಲ್ಲ ಅನ್ನೋಂಗೆ ಐತಿ ಈಗ ಅದು.
ಏ ಹಾಗಲ್ಲ ಸರ್, ಚಾಲೂನೇ ಐತಿ, ಬಟ್ ಅದು.
ಹಾಂ ಹಾಂ. Okay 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 sir. ಒಳ್ಳೆಯ ತೊಗೊಂಡು ನೀವು ಸೆಕೆಂಡ್ ಹ್ಯಾಂಡ ತೊಗೊಂಡ್ರಿ ಅಂತಲ್ಲ ರೀ. ಎಲ್ಲಿ ಬರುತ್ತೆ ಸರ್ ಇದು ಗಾಡಿ, ಇದು location, machine location?
Sir, Gulbarga district, ಕಮಲಾಪುರ ತಾಲೂಕು, ಗ್ರಾಮ ಕಾಳಮಂದ್ರಿಗೆ ಸರ್.
ಹ್ಞೂ ರೀ. ಹಾಂ ಹಾಂ ಸರ್. ಕಾಳಮಂದ್ರಿ. ಓಕೆ ಓಕೆ ಸರ್. ನೀವು ನೀವೇ ಇಟ್ಕೊಬೋದಿತ್ತಲ್ಲ, ಯಾಕೋ ನೀವು ಕೊಡ ಅಂತೀರಿ?
ಸರ್, ನಾವು ಒಂದು ಸ್ವಲ್ಪ ಬೇರೆ ದೊಡ್ಡ ತೊಗೋಬೇಕಂತದ ಸರ್.
ಹಾಂ, ಒಂದು ಸ್ವಲ್ಪ ಸಣ್ಣದಾಗದೊಂದು ಬೇರೆ ತೊಗೋಬೇಕಂತ ನಿಮ್ದು ರೀ.
ಹಾಂ, ಹೌದು ಸರ್.
ಓಕೆ. ಏನು ಬೆಳೆ ಏನು ಹೊಲಸು ಆಗೋದಿಲ್ಲ ರೀ ಮಿಷಿನ್, ರಾಶಿ ಮಿಷಿನ್ ಮಾಡೋದಂದ್ರೆ?
ಏನು ಸರ್?
ಬೆಳೆ ಏನರ ಹೊಲಸಾಟ ಬರೋದಿಲ್ಲ ಅಲ್ಲ ರೀ, ಕಡ್ಡಿ ಕಸರು ಜಾಸ್ತಿ?
ಏ ಏನಿಲ್ಲ ಸರ್, ಕ್ಲಿಯರ್ ಐತೆ ಸರ್, ಹಾಗೇನಿಲ್ಲ ಸರ್.
ಎಲ್ಲ ಚಲೋ ಐತಲ್ಲ ರೀ?
ಹಾಂ ರೀ.
ಪ್ರೈಸ್ ಏನಾಯ್ತು ಸರ್ ಫೈನಲ್ ಒಂದು ಪ್ರೈಸ್ ಹೇಳ್ಬಿಡಿರಿ ಈಗ ತೊಗೋವಂಥದ್ದು. ಯಾಕಂದ್ರೆ ನೀವು ಹೇಳೋದೊಂದು, ನಾವು ಅದ್ರಾಗ ಬಿಡೋದೊಂದು, ಅವ್ರು ಕೇಳೋದೊಂದು ಆಗ್ಬಾರ್ದು. ನಿಮಗೂ ಒಂದು ನೀವು ಇಷ್ಟು ಬಂದ್ರೆ ಬಿಡ್ತೇನೆ ಅಂತ ಹೇಳ್ಬೇಕು.
ಅದೇ ಸರ್, ಅರವತ್ತೈದು ಹೇಳಿದಲ್ಲ ಸರ್, ಅರವತ್ತರ ತನಕ ಕೊಟ್ಟು ಬಿಡೋಣ ಸರ್ ಅದಕ್ಕೆ.
ಅರವತ್ತು ಬಂದ್ರೆ ಲಾಸ್ಟ್ ಬಂದ್ರೆ ಬಿಡ್ತೀರಾ ಸರ?
ಹಾಂ ಸರ್.
ಆಯ್ತು ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ್. ಮಾರಿದ ಮ್ಯಾಗ ಫೋನ್ ಹಚ್ಚಿ ಹೇಳಿರಿ, ನಾನು ನಂಬರ್ ತೆಗಿತೀನಿ. ಇಲ್ಲಿಕ ನಿಮಗೆ ಡಿಸ್ಟರ್ಬ್ ಆಗ್ತಿರ್ತೈತೆ, ಕಂಟಿನ್ಯೂ ಫೋನ್ ಬರ್ತಿರ್ತಾವೆ ರೀ.
ಸರಿ ಸರಿ.
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡಿರ ಅನ್ನೋ ಅನ್ಕೊತೀನಿ. ಯಾರು ಕೂಡ ಟೈಮ್ ಪಾಸ್ಗೋಸ್ಕರ ಕಾಲ್ ಮಾಡೋಕೆ ಹೋಗ್ಬೇಡಿ. ಯಾರಿಗಾದ್ರೂ ಬೇಕಾದಲ್ಲಿ ಸ್ಥಳಕ್ಕೆ ಹೋಗ್ಬಿಟ್ಟು ನೋಡಿಬಿಟ್ಟು ಚೆಂದಾಗಿ ಕೊಂಡ್ಕೊಳ್ಳಿ ಅಂತ ಹೇಳ್ತಾ, ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕೆ ಹೋಗ್ಬೇಡಿ. ನಿಮಗೆ ಇಷ್ಟವಾದಲ್ಲಿ ಯಾರಾದರೂ ಮೆಕ್ಯಾನಿಕ್ ಅಥವಾ ಮೇಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಚೆಂದಾಗಿ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ. ಹಾಗೆ ನಿಮ್ಮ ಹತ್ರ ಯಾವುದೇ ಥರ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕೂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ರೀತಿಯ ಮಾರ್ಕೆಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಯಾರಿಗೆ ಯಾವುದೇ ರೀತಿಯ ನಿಮ್ಗೆ ಕಷ್ಟವಿಲ್ಲದೆ ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ಗಾಡಿಗಳು ಆರಾಮಾಗಿ ಮಾರಾಟ ಮಾಡ್ಬೋದು ಅಂತ ಹೇಳ್ತಾ, thank you for watching. ನಮಸ್ಕಾರ.